ದುರ್ಗಿಯಾನಾ ದೇವಾಲಯ ಪರಿಚಯ. ಶ್ರೀ ದುರ್ಗಿಯಾನಾ ದೇವಾಲಯ ಭಾರತದ ಪಂಜಾಬ್ ರಾಜ್ಯದ ಅಮೃತಸರ ನಗರದಲ್ಲಿ ಸ್ಥಾಪಿತವಾಗಿದೆ. ಇದು ಹಿಂದೂ ದೇವಾಲಯವಾಗಿದ್ದರೂ ಇದರ ವಾಸ್ತುಶಿಲ್ಪವು ಸಿಖ್ ಹರ್ಮಂದಿರ್ ಸಾಹಿಬ್ ಸುವರ್ಣ ದೇವಾಲಯ ವಾಸ್ತುಶಿಲ್ಪದಂತೆ ಇದೆ. ಈ ದೇವಾಲಯದ ಹೆಸರನ್ನು ದುರ್ಗಾ ದೇವಿಯ ಹೆಸರಿನಿಂದ ಕರೆಯಲಾಗಿದೆ, ಇಲ್ಲಿ ಪ್ರಮುಖವಾಗಿ ಪೂಜಿಸಲ್ಪಡುವ ದೇವಿ. ದೇವಾಲಯದಲ್ಲಿ ಲಕ್ಷ್ಮಿ ಮತ್ತು ವಿಷ್ಣು ದೇವರ ಮೂರ್ತಿಗಳು ಸಹ ಇವೆ ಮತ್ತು ಅವುಗಳ ಪೂಜೆಯೂ ನಡೆಯುತ್ತದೆ. ಇತಿಹಾಸ. ದುರ್ಗಿಯಾನಾ ದೇವಾಲಯದ ನಿರ್ಮಾಣವು 1921 ರಲ್ಲಿ ನಡೆದಿತ್ತೆಂದು ಪರಿಗಣಿಸಲಾಗುತ್ತದೆ, ಆದರೆ ಈ ದೇವಾಲಯವು ಇದಕ್ಕೂ ಮುಂಚೆಯೇ ಅಸ್ತಿತ್ವದಲ್ಲಿತ್ತು ಮತ್ತು 1921 ರಲ್ಲಿ ಮರುನಿರ್ಮಾಣಗೊಂಡಿತು. 1893ರ ಅಮೃತಸರ ಜಿಲ್ಲೆ ಗಜೆಟ್ಟಿಯರ್ ಇದನ್ನು ದೃಢಪಡಿಸುತ್ತದೆ. ಇದರಲ್ಲಿ ದುರ್ಗಿಯಾನಾ ಸರೋವರ ಮತ್ತು ಅದರ ಸುತ್ತಲಿನ ದೇವಿ ದ್ವಾರ ಅನ್ನು ಉಲ್ಲೇಖಿಸಲಾಗಿದೆ. ಇದನ್ನು ಹಿಂದೂ ಯಾತ್ರಿಕರು ಭೇಟಿಯಾಗುತ್ತಾರೆ. ವಾಸ್ತುಶಿಲ್ಪ ಮತ್ತು ಪ್ರಮುಖತೆ. ಶ್ರೀ ದುರ್ಗಿಯಾನಾ ದೇವಾಲಯ ಹಿಂದೂಗಳಿಗಾಗಿ ಪ್ರಮುಖ ದೇವಾಲಯವಾಗಿದೆ. ದೇವಾಲಯದ ಆವರಣದಲ್ಲಿ ಒಂದು ಮರವಿದೆ, ಅಲ್ಲಿ ಲವ ಮತ್ತು ಕುಶ ಅಶ್ವಮೇಧ ಯಜ್ಞದ ಅಶ್ವವನ್ನು ಹಿಡಿದ ನಂತರ ಹನುಮಾನನನ್ನು ಕಟ್ಟಿದರು. ಸೂರ್ಯದೇವರ ಮೊಮ್ಮಗ ಇಕ್ಷ್ವಾಕು ಈ ಭೂಮಿಯಲ್ಲಿ ಅನೇಕ ಯಜ್ಞಗಳನ್ನು ಮಾಡಿದರು. ಮೂಲ ದೇವಾಲಯವು 16ನೇ ಶತಮಾನದಲ್ಲಿ ನಿರ್ಮಾಣವಾಯಿತು. ಶ್ರೀ ದುರ್ಗಿಯಾನಾ ದೇವಾಲಯದ ವಾಸ್ತುಶಿಲ್ಪವು ಶ್ರೀ ಹರ್ಮಂದಿರ್ ಸಾಹಿಬ್ ಅವರ ವಾಸ್ತುಶಿಲ್ಪದಂತೆ ಇದೆ. ಇದನ್ನು 1921 ರಲ್ಲಿ ಗುರು ಹರ್ಸಾಯಿ ಮಲ್ ಕಪೂರ್ ಅವರಿಂದ ಸಿಖ್ ಹರ್ಮಂದಿರ್ ಸಾಹಿಬ್ ಶೈಲಿಯಲ್ಲಿ ನಿರ್ಮಿಸಲಾಯಿತು. ಹರ್ಸಾಯಿ ಮಲ್ ಕಪೂರ್ ಪೃಥಿ ಚಂದನ ವಂಶಜರು ಮತ್ತು ಈ ರೀತಿ ಗುರು ರಾಮ್ ದಾಸನ ವಂಶಜರು ಕೂಡ ಆಗಿದ್ದಾರೆ. ಹರ್ಸಾಯಿ ಮಲ್ ಕಪೂರ್ ಅವರ ವಂಶಜರು ಪ್ರಸ್ತುತ ಅಮೃತಸರದಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ದೇವರ ಮೂರ್ತಿಯನ್ನು ನೋಡಿಕೊಳ್ಳುತ್ತಾರೆ. ಕೆರೆಯ ಅಸ್ತಿತ್ವ. 1868ರ ನಗರ ಪಾಲಿಕೆ ಸಮಿತಿ, ಅಮೃತಸರದ ದಾಖಲೆಗಳಲ್ಲಿ ಕೆರೆಯ ಅಸ್ತಿತ್ವದ ಉಲ್ಲೇಖವೂ ಇದೆ. ಲಾಹೋರ್ ಸರ್ಕಾರಿ ಕಾಲೇಜಿನಲ್ಲಿ ಪ್ರಕೃತಿ ವಿಜ್ಞಾನ ಪ್ರೊಫೆಸರ್ ಜಾನ್ ಕ್ಯಾಂಪ್ಬೆಲ್ ಓಮನ್ ಅವರು ತಮ್ಮ ಪುಸ್ತಕದಲ್ಲಿ ದುರ್ಗಿಯಾನಾ ಬಗ್ಗೆ ಬರೆದಿದ್ದಾರೆ, ಅಲ್ಲಿ ಕೆಲವು ಯೋಗಿಗಳನ್ನು ಯೋಗ ಅಭ್ಯಾಸ ಮಾಡುತ್ತಿರುವುದನ್ನು ನೋಡಿ. 1893ರ ಅಮೃತಸರ ಜಿಲ್ಲೆ ಗಜೆಟ್ಟಿಯರ್ನಲ್ಲಿ ದುರ್ಗಿಯಾನಾ ಸರೋವರ ಮತ್ತು ಅದರ ಸುತ್ತಲಿನ ದೇವಿ ದ್ವಾರ ಬಗ್ಗೆ ಉಲ್ಲೇಖಿಸಲಾಗಿದೆ. ಇದನ್ನು ಹಿಂದೂ ಯಾತ್ರಿಕರು ನೋಡಲು ಬರುತ್ತಿದ್ದರು. ಪವಿತ್ರ ನಗರ. ಅಮೃತಸರನ್ನು ಅಧಿಕೃತವಾಗಿ ಪವಿತ್ರ ನಗರ ಎಂದು ಘೋಷಿಸಲಾಗಿಲ್ಲ, ಆದರೂ ಈ ದೇವಾಲಯ ಮತ್ತು ಶ್ರೀ ಹರ್ಮಂದಿರ್ ಸಾಹಿಬ್ ಸಿಖ್ ಸುವರ್ಣ ದೇವಾಲಯ ಸುತ್ತ 200 ಮೀಟರ್ 660 ಅಡಿ ವ್ಯಾಪ್ತಿಯಲ್ಲಿ ತಂಬಾಕು, ಮದ್ಯ ಮತ್ತು ಮಾಂಸದ ಮಾರಾಟವನ್ನು ನಿಷೇಧಿಸಲಾಗಿದೆ. ಸ್ಥಳ. ದೇವಾಲಯವು ಅಮೃತಸರದ ಹತಿ ಗೇಟ್ ಹತ್ತಿರದಲ್ಲಿದೆ. ಇದು ಅಮೃತಸರ ರೈಲು ನಿಲ್ದಾಣದ ಅತಿದೊಡ್ಡದಾಗಿದೆ ಮತ್ತು ಬಸ್ ನಿಲ್ದಾಣದಿಂದ ಸುಮಾರು 1.5 ಕಿಲೋಮೀಟರ್ 0.93 ಮೈಲಿ ದೂರದಲ್ಲಿದೆ. ವೈಶಿಷ್ಟ್ಯಗಳು ಮತ್ತು ವಿನ್ಯಾಸ. ದೇವಾಲಯವು ಒಂದು ಪವಿತ್ರ ಕೆರೆಯ ಮಧ್ಯದಲ್ಲಿ ನಿರ್ಮಿಸಲಾಗಿದೆ. ಇದರ ಗಾತ್ರ 160 ಮೀಟರ್ 520 ಅಡಿ ಗುಣಿಸು 130 ಮೀಟರ್ 430 ಅಡಿ. ಇದರ ಗುಂಬಜ ಮತ್ತು ಛತ್ರಿಗಳು ಸಿಖ್ ಧರ್ಮದ ಸುವರ್ಣ ದೇವಾಲಯದಂತೆ ಇವೆ. ಇದು ಅಮೃತಸರದಲ್ಲಿಯೇ ಇದೆ.
ದೇವಾಲಯಕ್ಕೆ ಸೇರುವಂತೆ ಒಂದು ಸೇತುವೆ ನಿರ್ಮಿಸಲಾಗಿದೆ. ದೇವಾಲಯದ ಗುಂಬಜವನ್ನು ಚಿನ್ನದಿಂದ ಅಲಂಕರಿಸಲಾಗಿದೆ. ದೇವಾಲಯದ ನಿರ್ಮಾಣದಲ್ಲಿ ಶಿಲೆಯ ವ್ಯಾಪಕ ಬಳಕೆ ಮಾಡಲಾಗಿದೆ. ದೇವಾಲಯದ ಗುಂಬಜವು ಬಣ್ಣಬಣ್ಣದ ದೀಪಗಳಿಂದ ಹೊಳೆಯುತ್ತದೆ. ದೇವಾಲಯವನ್ನು ಕೆಲವೊಮ್ಮೆ ಬೆಳ್ಳಿಯ ದೇವಾಲಯವೆಂದು ಕರೆಯಲಾಗುತ್ತದೆ, ಏಕೆಂದರೆ ಇದರ ದೊಡ್ಡ ಮತ್ತು ಸುಂದರ ಬೆಳ್ಳಿ ಬಾಗಿಲುಗಳಿವೆ. ಇಲ್ಲಿ ಹಿಂದೂ ಶಾಸ್ತ್ರಗಳ ಸಮೃದ್ಧ ಸಂಗ್ರಹವಿದೆ. ದೇವಾಲಯ ಆವರಣದಲ್ಲಿ ಕೆಲವು ಐತಿಹಾಸಿಕ ಉಪದೇವಾಲಯಗಳೂ ಇವೆ, ಉದಾಹರಣೆಗೆ ಸೀತಲಾ ಮಾತಾ ಮತ್ತು ದೊಡ್ಡ ಹನುಮಾನ ದೇವಾಲಯ. ಹಬ್ಬಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು. ದೇವಾಲಯದಲ್ಲಿ ಪ್ರಮುಖ ಹಿಂದೂ ಹಬ್ಬಗಳು ದಸರಾ, ಜನ್ಮಾಷ್ಟಮಿ, ರಾಮನವಮಿ ಮತ್ತು ದೀಪಾವಳಿ ಹೀಗೆಗಳನ್ನು ಆಚರಿಸಲಾಗುತ್ತದೆ. ಸಾವಣ ಮಹೋತ್ಸವವು ದುರ್ಗಿಯಾನಾ ದೇವಾಲಯದಲ್ಲಿ ಹಿಂದೂ ಕ್ಯಾಲೆಂಡರ್ನ ಪವಿತ್ರ ಶ್ರಾವಣ ತಿಂಗಳಲ್ಲಿ ನಡೆಯುತ್ತದೆ. ಅಲ್ಲಿ ನವವಿವಾಹಿತ ಜೋಡಿಗಳು ರಾಧಾಕೃಷ್ಣನನ್ನು ಪೂಜಿಸಲು ದೇವಾಲಯದಲ್ಲಿ ಸೇರುತ್ತಾರೆ. ಮಹಿಳೆಯರು ಹೂವಿನ ಆಭರಣಗಳಿಂದ ಅಲಂಕಾರ ಮಾಡುತ್ತಾರೆ ಮತ್ತು ತಮ್ಮ ಪತಿಯೊಂದಿಗೆ ದೇವಾಲಯದಲ್ಲಿ ಪೂಜೆ ಮಾಡುತ್ತಾರೆ. ದುರ್ಗಿಯಾನಾ ದೇವಾಲಯ ಆವರಣದಲ್ಲಿ ಇನ್ನೊಂದು ಪ್ರಸಿದ್ಧ ಹಬ್ಬ ಲಂಗೂರ್ ಮೇಳ ಆಗಿದೆ. ಇದು ನವರಾತ್ರಿ ಮತ್ತು ದಸರಾ ಹಬ್ಬದ 10 ದಿನಗಳ ಕಾಲ ನಡೆಯುತ್ತದೆ. ಯಾತ್ರಿಕರು ದೊಡ್ಡ ಸಂಖ್ಯೆಯಲ್ಲಿ ದೊಡ್ಡ ಹನುಮಾನ ದೇವಾಲಯಕ್ಕೆ ಬರುತ್ತಾರೆ, ಅಲ್ಲಿ ತಮ್ಮ ಮಕ್ಕಳನ್ನು ಲಂಗೂರಿನಂತೆ ಅಲಂಕರಿಸಿ ಪ್ರಾರ್ಥನೆ ಮಾಡುತ್ತಾರೆ. ಪುನರಾವೃತ್ತಿ. 2013 ರಿಂದ ದೇವಾಲಯ ಮತ್ತು ಅದರ ಆವರಣದ ಸೌಂದರ್ಯೀಕರಣ ಕಾರ್ಯಕ್ರಮವು ನಡೆಯುತ್ತಿತ್ತು. ಇದು 2015 ರಲ್ಲಿ ಪೂರ್ಣಗೊಂಡಿತು. ಇದರ ಮೂಲಕ ದೇವಾಲಯ ಆವರಣದ ಒಳಗೆ ಮತ್ತು ಹೊರಗೆ ಪೂಜೆಗೆ ಹೆಚ್ಚು ಸ್ಥಳ ಲಭ್ಯವಾಯಿತು. ದೇವಾಲಯದ ಸುತ್ತಲಿನ ಪರಿಸರವನ್ನು ಪುನಃ ಆಕಾರಗೊಳ್ಳಲು ಸಿದ್ಧವಾದ ಮಾಸ್ಟರ್ ಪ್ಲಾನ್ ಪ್ರಕಾರ ಅಭಿವೃದ್ಧಿ ಕಾರ್ಯಗಳಿಗೆ 55 ಆಸ್ತಿಗಳನ್ನು ಕಬಳಿಸಲಾಗಿತ್ತು ಮತ್ತು ಸೂಕ್ತ ಪರಿಹಾರ ಪ್ಯಾಕೇಜ್ ನೀಡಲಾಗಿತ್ತು. ಈ ಯೋಜನೆಯಡಿಯಲ್ಲಿ ಒಂದು ಬಹುಮಹಡಿ ಪಾರ್ಕಿಂಗ್ ಸಂಕೀರ್ಣ, ಒಂದು ಓಪನ್ ಏರ್ ಥಿಯೇಟರ್, ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಮತ್ತು ಇತರ ಸೌಕರ್ಯಗಳನ್ನು ನಿರ್ಮಿಸಲಾಗಿದೆ.